ಹೇಳ್ತೀರಿ. ಇನ್ನೊಂದು ಕಡೆ ಕುಮಾರಸ್ವಾಮಿ ಅವರು ಮತ್ತೆ ಬಿಜೆಪಿಯವರು ಫೈನಾನ್ಷಿಯಲ್ ಫಿಸಿಕಲ್ ಮ್ಯಾನೇಜ್ಮೆಂಟ್ ಇಲ್ಲ, ಬ್ಯಾಂಕ್ರಪ್ಟ್ ಆಗ್ಬಿಟ್ಟಿದೆ, ಸರ್ಕಾರದಲ್ಲಿ ದುಡ್ಡಿಲ್ಲ ಅಂತಾರೆ. ನೀವು ಹತ್ತು ಸಾವಿರ ಕೊಡ್ತೀವಿ ಅಂತ ಯಾವ ಥರ ಸರ್ ಇದು?
ಈಗ ಅವರಿಗೆ ಎಂಟು ಸಾವಿರ ಕೊಡ್ತಾಯಿದ್ದೀವಿ. ಅದನ್ನು ಹತ್ತು ಸಾವಿರ ರೂಪಾಯಿ ಇನ್ಕ್ಲೂಡಿಂಗ್ ಇನ್ಕ್ಲೂಡಿಂಗ್ ಇನ್ಸೆಂಟಿವ್ ಸೇರಿ ಹತ್ತು ಸಾವಿರ ಕೊಡ್ತೀವಿ ಅಂತೇಳಿ. ಒಂದು ವೇಳೆ ಹತ್ತು ಸಾವಿರ ತಲುಪಲಿಲ್ಲ ಅಂತಂದರೆ ಅವರಿಗೆ ನಾವು ಸರ್ಕಾರ ಕೊಡ್ತೀವಿ. ಅವ್ರ ಇನ್ಸೆಂಟಿವ್ಸ್ ಎಲ್ಲ ಮಾಡ್ತಾರಲ್ಲ, ಅದು ಇಲ್ಲದೆ ಹೋದರೆ ಅದು ತಲುಪಲಿಲ್ಲ ಅಂತ ನಾವು ಕೊಡ್ತೀವಿ. ಹತ್ತು ಸಾವಿರ ಯಾರು ಸಿಕ್ಕರಲ್ಲ ಅವ್ರಿಗೆ ಕೊಡ್ತೀವಿ.
ಫಿಸಿಕಲ್ ಪೊಸಿಷನ್ ಹೆಂಗಿದೆ ಸರ್?
ಸರ್, ಈಗ
ಹಾಂ, ಚೆನ್ನಾಗಿದೆ.
ಫಿಸಿಕಲ್ ಪೊಸಿಷನ್ ಹೆಂಗಿದೆ ಸರ್ಕಾರ
ಯಾರು ಚೆನ್ನಾಗಿಲ್ಲ ಅಂತ ಹೇಳಿದ್ರು?
ಮೈಸೂರಿನಲ್ಲಿ ಈಗ ಸಿದ್ದರಾಮಯ್ಯ ಆರೋಗ್ಯ ಮಾರ್ಗ ಒಂದು ರಸ್ತೆಗೆ ಹೆಸರಿಡೋ ವಿಚಾರನೇ ದೊಡ್ಡ ಚರ್ಚೆಗಿದೆ.
ಹ್ಞೂ, ನಾನು ಯಾರಿಗೂ ರಸ್ತೆ ಇಡಿ ಅಂತ ನಾನು ಇವತ್ತಿನವ್ರಿಗೆ ಹೇಳೇ ಇಲ್ಲ.
ನೀವು ಇಲ್ಲಿವರೆಗೂ ಮಾತಾಡಿಲ್ಲ.
ನಾನು ಪಾಲಿಟಿಕ್ಸಿಗೆ ಬಂದು ಮೊನ್ನೆ ಬಂದದಲ್ಲ, ನಲವತ್ತು ವರ್ಷ ನಲವತ್ತೈದು ವರ್ಷದಿಂದ ಇದ್ದೀನಿ ನಾನು ಪಾಲಿಟಿಕ್ಸ್ನಲ್ಲಿ. ಯಾರಿಗೂ ನನ್ನ ಹೆಸರು ಇಡಿ ಅಂತ ಆಗಲಿ, ನನಗೆ ಡಾಕ್ಟ್ರೇಟ್ ಕೊಡ್ತೀವಿ ಅಂತಂದಲೇ ಬೇಡ ಅಂತಂದೆ ನಾನು.
ಅಲ್ಲ ಸರ್, ಈಗ ನಿಮ್ಮ ವಿಚಾರ ಇಟ್ಕೊಂಡು, ನಿಮ್ಮ ಹೆಸರು ಇಟ್ಕೊಂಡು ಈ
ನಿಮ್ಮ ಸಲಹೆ ಏನು ಸರ್? ಅದೇ
ಮೈಸೂರು ಯೂನಿವರ್ಸಿಟಿಯವರು
ಪರವಿರೋಧ ಚರ್ಚೆ ಇದೆ.
ನಿಮ್ಮ ಸಲಹೆ
ಡಾಕ್ಟ್ರೇಟ್ ಕೊಡ್ತೀವಿ ಅಂತಂದರು, ನನಗೆ ಬೇಡ ನನಗೆ ಅಂತಂದು. Because doctor doctorate ತಗೊಳ್ಳೋ ಅಂತ ಯೋಗ್ಯತೆ ನನಗಿಲ್ಲ ಅಂತಂದೆ.
ಅಲ್ಲ ಸರ್, ನಿಮ್ಮ ಹೆಸರು ಇಟ್ಕೊಂಡು ಇಷ್ಟು ರಾಜಕಾರಣ ನಡೀತಾ ಇದೆ.
ಆ
ನಿಮ್ಮ ಅಭಿಪ್ರಾಯ ಏನು ಸರ್? ನಿಮ್ಮ ಹೆಸರು ವಿಚಾರದಲ್ಲೇ ಇಷ್ಟು ರಾಜಕಾರಣ ಆಗ್ತಾ ಇದೆ.
ಅದಕ್ಕೆ ಬೇರೆ ಹೆಸರಿದ್ರೆ ಆ ರಸ್ತೆಗೆ ಅದು ಮಾಡೋದು ಬೇಡ.
ಸರ್? ಇದು ಚಾಮರಾಜನಗರದಲ್ಲಿ ಚಾಮರಾಜನಗರದಲ್ಲಿ
ಸರ್ ಅಲ್ಲಿ ಸರ್ ಅಲ್ಲಿ ಯಾಕಂದ್ರೆ ಅಲ್ಲಿಂದ ಹೊಸ ನಿಮಿಷ ಆ ರಸ್ತೆಗೆ ಅಲ್ಲಿಂದ ದೇವಸ್ಥಾನದಿಂದ ರಾಯಲ್ ಹಿಲ್ ಸರ್ಕಲ್ಗೂ ಯಾವುದೇ ರೀತಿಯಾದ ಹೆಸರಿಲ್ಲ ಸರ್. ಆ ರಸ್ತೆಗೆ ಹೆಸರಿಡಬೇಕು ಅಂತ ನಿರ್ಧಾರ ಈಗ ನಿರ್ಧಾರ.
K R K R S ರಸ್ತೆ ಅಂತ ಕರೀತಾರೆ.
ನನಗೇನು ಗೊತ್ತೂ ಇಲ್ಲ, ನಾನು ಕೇಳೂ ಇಲ್ಲ, ಯಾರೂ ನನ್ನ ಜೊತೆ ಮಾತಾಡೂ ಇಲ್ಲ, ನಾನು ಎಲ್ಲೂ ಚರ್ಚೆನೂ ಮಾಡಿಲ್ಲ. ನಾನು ರಸ್ತೆ ಇಡಬೇಕು ಅಂತಲೂ ಹೆಸರು ಹೇಳಿಲ್ಲ.
ಸರ್ ಚಾಮರಾಜನಗರದಲ್ಲಿ ಕ್ಯಾಬಿನೆಟ್ ಮಾಡ್ಬೇಕಂತಿದ್ರೆ ಅದೇನು ಕನ್ಫ್ಯೂಷನ್ ಏನಿದೆ ಸರ್? ಅದು ಡೇಟ್ಗೆ ನಡೆಯುತ್ತಾ ಮುಂದಿನ ತಿಂಗಳು?
No confusion.
No confusion. Fifteen.
February ಹದಿನೈದನೇ ತಾರೀಕು ನಡೀತದೆ ಅಲ್ಲಿ.
ಏನ್ ಸರ್ ಅದ್ರ ಉದ್ದೇಶ, ಅದ್ರ ಸ್ಪೆಷಾಲಿಟಿ ಏನಿರುತ್ತೆ ಸರ್?
ಸರ್ ಈಗ ಸರ್
ಎಲ್ಲ ಕಡೆ ಮಾಡ್ತಾ ಇದ್ದೀವಿ ಈಗ.
ಅಲ್ಲ, ಸ್ಪೆಷಲ್ ಆಗಿ ಏನಾದ್ರು ಇರುತ್ತೆ ಅಂತ
ಏನು ಸ್ಪೆಷಲ್ ಅಂದ್ರೆ ಏನಯ್ಯ, ಈ ಭಾಗದ ಸಮಸ್ಯೆಗಳಿಗೆ ಪರಿಹಾರ, ಈ ಭಾಗದ ಸಮಸ್ಯೆಗಳಿಗೆ ಪರಿಹಾರ ಕೊಡ್ತಕ್ಕಂಥ ಪ್ರಯತ್ನವನ್ನು
ಈ ಸ್ಥಳದಲ್ಲಿ ಮಾಡೋ ಕಾರಣಕ್ಕಾಗಿ ಇಲ್ಲಿನ ಜನ ಹೆಚ್ಚು ಏನಾದ್ರು ನಿರೀಕ್ಷೆ ಮಾಡ್ಬೋದಾ ಅಂತ.
ಸರ್ ಇವತ್ತು ರಾಜು ಕಪೂರ್ ಸರ್ ಸರ್ ಪ್ರಿಯಾಂಕ್ ಸರ್ ಪ್ರಿಯಾಂಕ್ ಖರ್ಗೆ ಅವರ ಆಪ್ತ ರಾಜು ಕಪೂರ್ ಇವತ್ತು ನ್ಯಾಯಾಧೀಶರ ಮುಂದೆ ಹಾಜರಾಗಿದ್ದಾರೆ ಸರ್.
ಮಾಡಿ, ಎಲ್ಲ ಸಮಸ್ಯೆಗಳಿಗೂ ಅಲ್ಲ.
ಇವತ್ತು ರಾಜು ಕಪೂರ್ ಅವರು ಇವತ್ತು ನ್ಯಾಯಾಧೀಶರ ಮುಂದೆ ಹಾಜರಾಗಿದ್ದಾರೆ ಸರ್.
ಯಾರು? ರಾಜು?
ರಾಜು ಕಪೂರ್ ಸರ್, ಪ್ರಿಯಾಂಕ್ ಖರ್ಗೆ ಅವರ ಆಪ್ತ ಇವತ್ತು ಹಾಜರಾಗಿದ್ದಾರೆ ಸರ್ ನ್ಯಾಯಾಧೀಶರ ಮುಂದೆ.
ಹಾಂ ಹಾಂ ಆಯಿತು. ಕಾನೂನು ಕಾನೂನು ಮುಂದೆ ಎಲ್ಲರೂ ಸಮಾನರಲ್ಲ, ಅಪರ ಆಗಲೇಬೇಕಲ್ಲ.
ಗೌರವಿಸಿದ್ದಾರೆ.
Sir K N Rajanna sir K N Rajanna D K C C M ಆದ್ರೆ ನೆಕ್ಸ್ಟ್ ವರ್ಷ ಆಗ್ಲಿ.
ರಾಜಣ್ಣನಿಗೆ ಕೇಳಿ ಅದು.
ರಾಜಣ್ಣ.